ಹರಿಹರ ತಾಲೂಕು ಗುತ್ತೂರು ಗ್ರಾಮಕ್ಕೆ ನಿಯಮಿತ ಕಾಲಕ್ಕೆ ಯಾವುದೇ ಸರ್ಕಾರಿ ಬಸ್ಸುಗಳ ಸೌಲಭ್ಯ ಇಲ್ಲದ ಕಾರಣ ಹಾಗೂ ಕೋರಿಕೆ ನಿಲುಗಡೆ ಮಾಡದಿರುವ ಕಾರಣ ಗುತ್ತೂರು ಗ್ರಾಮದ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ನಗರಕ್ಕೆ ಓಡಾಡಲು ತುಂಬ ತೊಂದರೆಯಾಗುತ್ತಿದ್ದು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಆಟೋಗಳಿಗೆ ಪರದಾಡುವಂತಾಗಿದೆ. ಈ ವಿಚಾರವಾಗಿ ಸುಮಾರು ಆರು ತಿಂಗಳಿಂದ ಹಲವಾರು ಬಾರಿ ದಾವಣಗೆರೆ ಜಿಲ್ಲಾ ಕೆಎಸ್ಆರ್ಟಿಸಿ ಡಿಸಿ ಅವರಿಗೆ ಹಾಗೂ ಡಿಡಿಟಿ ಅವರಿಗೆ ಮನವಿ ಕೊಟ್ಟರೂ ಸಹ ಸ್ಪಂದಿಸದೆ ಬಸ್ಸುಗಳನ್ನು ಬಿಡಲು ಹಾಗೂ ಬಸ್ ಚಾಲನೆಗೆ ದಿನಾಂಕ ನಿಗದಿಪಡಿಸಲು ರಾಜಕೀಯ ಕಾರಣಗಳನ್ನು ಹೇಳುತ್ತಿದ್ದು, ಕೆಎಸ್ಆರ್ಟಿಸಿ ಅಧಿಕಾರಿಗಳ ಹಾಗೂ ಪಿತೂರಿ ನಡೆಸುವ ರಾಜಕಾರಣಿಗಳ ವಿರುದ್ಧ ಗುತ್ತೂರು ಗ್ರಾಮದ ವಿದ್ಯಾರ್ಥಿಗಳಿಂದ ಹಾಗೂ ಸಾರ್ವಜನಿಕರಿಂದ ರಸ್ತೆ ತಡೆದು ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಮಾತನಾಡಿ ತಮ್ಮ ಕಷ್ಟ ನೋವುಗಳ ಬಗ್ಗೆ ಅಳಲು ತೋಡಿಕೊಂಡು ಆಕ್ರೋಶ ವ್ಯಕ್ತಪಡಿಸಿದರು. ಈ ವಿಚಾರವಾಗಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ನಂದಿಗಿವಿ ಶ್ರೀನಿವಾಸ್ ಅವರು ಕೆಎಸ್ಆರ್ಟಿಸಿ ಡಿಸಿ ಅವರ ಜೊತೆ ಮಾತನಾಡಿ ನಾಳೆಯಿಂದ ಬಸ್ ಬಿಡುವ ವ್ಯವಸ್ಥೆ ಮಾಡುವುದಾಗಿ ಭರವಸೆ ನೀಡಿದರು. ಈ ಒಂದು ಪ್ರತಿಭಟನೆಯಲ್ಲಿ Vinayaka Bavimani, Karadimani, Maruti M Kalandar, S R Veereshi, V N G Manu, Karthik ಹಾಗೂ ಗ್ರಾಮದ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ Sheikh Altaf, smart news Kannada, Harihara.
ಇದ್ರೆ ಕ್ಷಮೆ ಇರಲಿ. ಇದು ಬಸ್ಸು ಆಲ್ರೆಡಿ ಒಂದು ಒಂದು ತಿಂಗಳು ಎರಡು ತಿಂಗಳಿಂದ ಅಪ್ರೂವ್ ಆಗಿತ್ತು. ಸ್ವಲ್ಪ ಯಾವುದೋ ಒಂದು ಅಡೆತಡೆಯಿಂದ ನಿಂತಿತ್ತು. ನಿನ್ನೆ ಅನೌನ್ಸ್ ಆಗಿತ್ತು, ಮತ್ತೆ ಯಾಕೆ ನಿಲ್ಲಿಸಿದೆ ಅಂತ ಗೊತ್ತಾಗಲಿಲ್ಲ. ಈಗ K S R T C D C ಮಾತಾಡಿದೆ, ಅವ್ರು ನಾಳೆ ಬೆಳಗ್ಗೆ ಬಸ್ ಕಳಿಸ್ಕೊಡ್ತಾರೆ, ಆಯಿತಾ? ಫಸ್ಟು ಬಸ್ಸಿನ ವ್ಯವಸ್ಥೆ ತೊಗೊಳ್ರಿ. ಸ್ಟೂಡೆಂಟ್ಸ್ ಯಾರು ಸ್ಕೂಲ್ ಬಿಡೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ಮನೆಗೆ ಯಾರು ದುಡ್ಡು ಕೇಳಬೇಡ್ರಿ. ಫಸ್ಟು ಗೌರ್ಮೆಂಟ್ ಬಸ್ ಏನಿದೆ ಅದನ್ನ ನಾಳೆ ಬ ಉಪಯೋಗ ತಗೊಳ್ರಿ. ಈಗೇನು ಕೋರಿಕೆ ನಿಲುಗಡೆ ಕೇಳಿದಿರಿ, ಅದಕ್ಕೆ ಅರ್ಜಿ ಕೊಡ್ರಿ. ಅರ್ಜಿ ಕೊಟ್ಟು ಯಾವ್ಯಾವ ಬಸ್ಸು ನಿಲ್ಲಿಸ್ಬೇಕು ಅಂತೇಳಿ ನೀವು ಒಂದು ರಿಕ್ವೆಸ್ಟ್ ಕೊಟ್ಟರೆ ಅದನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಅದ್ರದ್ದು ವ್ಯವಸ್ಥೆ ಮಾಡಿದ್ವಿ. ದಯವಿಟ್ಟು ತಾವು ಯಾರು ಇನ್ನೊಂದು ಸರಿ ಹೇಳ್ತೀನಿ, ಈ ಥರ ಸ್ಟೇಟ್ ಹೈವೇ ರಸ್ತೆ ತಡೆ ಮಾಡೋಕೆ ಹೋಗ್ಬೇಡ್ರಿ. ಇದು ಸ್ವಲ್ಪ ಅಫೆನ್ಸ್ ಆಗುತ್ತೆ, ತಪ್ಪು ತಿಳುವಳಿಕೆ ಕಡಿಮೆ ಇರ್ಬೋದು. ಆಮೇಲೆ ಎಲ್ಲ ಸ್ಟೂಡೆಂಟ್ಸ್ ಇರ್ತೀರಿ, ಏನಾದರೂ ಒಂದು ಸ್ವಲ್ಪ ಸಣ್ಣ ಪುಟ್ಟ ಅಚಾತುರ್ಯ ಆದರೆ ಪಾಪ ಅದು ಲೈಫ್ ಲಾಂಗ್ ನೀವು ಅನುಭವಿಸ್ಬೇಕಾಗ್ತೈತಿ. ಫಸ್ಟ್ ಒಂದು ಲೆಟ್ರ್ ಕೊಡಬೇಕು. ಲೆಟ್ರ್ ಕೊಟ್ಟು ನಮಗೆ ಹಿಂಗೆ ಬಸ್ಸಿನ ಅವ್ಯವಸ್ಥೆ ಆಗಿದೆ, ಬಸ್ಸಿನ ವ್ಯವಸ್ಥೆ ಆಗಿ ಒಂದು ಒಂದು ನಿಮಿಷ ತಡಿ. ಅಲ್ಲ, ಸ್ಟೇಟ್ ಹೈವೇ ಬಂದ್ ಮಾಡೋಕ್ಕಿಂತ ಮುಂಚೆ ಒಂದು ಲೆಟ್ರ್ ಕೊಡ್ಬೇಕು. ನೀವು ಕೊಟ್ಟಿದ್ದೀರಿ ಪಾಪ, ಅಲ್ಲ ನಿಮ್ಮ ನೋವು ನೀವು ಹೇಳ್ಕೊಂಡಿದ್ದೀರಿ, ನಿಮಗೆ ನಿಮ್ಗೆ ಮಾಡಿರೋ ತಪ್ಪು ಅಂತ ಹೇಳ್ತಾ ಇಲ್ಲ.
ಇಲ್ಲಿ ಎಲ್ಲ ಗೌರ್ಮೆಂಟ್ ಬಸ್ಸು ಸ್ವಲ್ಪ ನಿಧಾನ ಹೋಗನ್ರಿ.
ಆಯ್ತು, ಅದ್ರದ್ದು ವ್ಯವಸ್ಥೆ ಮಾಡ್ತೀನಿ.
ಆ ಹಂಪ್ ಅದಾವೆ, ಹಂಪು ನೋಡೋದೇ ಇಲ್ಲ ಅವ ಹಂಗೆ ಹಂಪ್ ಸ್ವಲ್ಪ ದೊಡ್ಡವು ಮಾಡ್ರಿ.
ಈಗ ಹಂಸದ ವ್ಯವಸ್ಥೆ ಮಾಡ್ತೀನಿ. ಈಗ ನಾಳೆ ಬೆಳಗ್ಗೆ K S R T C D C ಬಂದು ಅವರೇ ಬಂದು ನಿಮಗೆ ಬಸ್ ಕಳಿಸ್ಕೊಡ್ತಾರೆ ನಾಳೆ. ಫಸ್ಟು ನೀವು ಸ್ಟೂಡೆಂಟ್ಸ್ಗಳಿಗೆ ಕಳಿಸೋ ವ್ಯವಸ್ಥೆ ಮಾಡಿರಿ. ಆಮೇಲೆ ಕೋರಿಕೆ ಬಸ್ ಸ್ಟ್ಯಾಂಡ್ ಕ್ಲೀನ್ ಮಾಡಿಸಿ ಬಣ್ಣ ಹೊಡ್ಸೋ ವ್ಯವಸ್ಥೆ ನೀವು ಮಾಡಿರಿ. ಇಲ್ಲಾಂದರೆ ನಾನು ಮಾಡ್ತೀನಿ, ಯಾರ್ಯಾರು ಹೇಳ್ತೀನಿ. ಆಯ್ತೇನಪ್ಪ? Thank you, ಎಲ್ಲರಿಗೂ ಒಳ್ಳೇದಾಗ. ಹೌದು, ಗೊತ್ತಲ್ಲ ಪಾಪ್ಯುಲೇಷನ್ ಐತೆ.
ಇವತ್ತು ಏನು ಗುತ್ತೂರು ಭಾಗದಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಇನ್ನಿತರ ಗ್ರಾಮಸ್ಥರಿಗೆ ಏನು ತೊಂದರೆ ಆಗ್ತಾ ಇದೆ. ಏನು ಇಲ್ಲಿ ತೊಂದರೆ ಅಂದರೆ ಮೂಲಕವಾಗಿ ಅತಿ ಹೆಚ್ಚಾಗಿ ಹರಿಹರಕ್ಕೆ ಹೋಗ್ಬೇಕಂದ್ರೆ ನಮಗೆ ಒಂದು ವೆಹಿಕಲ್ ವ್ಯವಸ್ಥೆ ಬೇಕಾಗಿದೆ. ವೆಹಿಕಲ್ ವ್ಯವಸ್ಥೆ ಬೇಕು. ಆ ವೆಹಿಕಲ್ ವ್ಯವಸ್ಥೆ ಅಂದರೆ ಪ್ರತಿ ಸಾರಿ ಆಟೋಗೆ ಐತಲ್ಲ ಕೊಡ್ಬೇಕಂದ್ರೆ ಐತಲ್ಲ ಆಟೋಗೆ ಚಾರ್ಜ್ ಕೊಡ್ಬೇಕಂದ್ರೆ ಕಷ್ಟ. ಕೇಳ್ತಾರೆ ಹದಿನೈದು ಒಬ್ರಿಗೆ ಒಬ್ಬ ಒಬ್ಬ ವ್ಯಕ್ತಿಗೆ ಹದಿನೈದು ರೂಪಾಯಿ ಕೇಳ್ತಾರೆ. ಇವತ್ತು K S R T C Siddaramaiah ಸರ್ಕಾರ ಪ್ರತಿಯೊಬ್ಬರು ಯಾರು ಐತಲ್ಲ ಇವತ್ತು ನಮ್ಮ ಅಳಬಾರ್ದು, ಮತ್ತು ಅವ್ರು ಯಾವ ರೀತಿ ತೊಂದರೆ ಆಗಬಾರ್ದು ತೊಂದರೆ ಜನಗಳಿಗೆ ಅಂತೇಳಿ ಒಳ್ಳೊಳ್ಳೆ ಯೋಜನೆ ಕೊಟ್ಟಿದ್ದಾರೆ. ಅದರಲ್ಲೂ ಒಂದು ಕೆ ಅದರಲ್ಲೂ ಒಂದು K S R T C ಒಂದು ಸ ಇದೊಂದು ಯೋಜನೆ. ಆ ಯೋಜನೆ ಮುಖಾಂತರ ನಾನು ಸಿದ್ದರಾಮಯ್ಯ ಅವರಿಗೆ, ಸರ್ಕಾರಕ್ಕೆ ಹಾಗೂ ಮತ್ತು ನಾನು ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೊತೀನಿ. ಆದಷ್ಟು ಬೇಗ ಗ್ರಾಮಸ್ಥರಿಗೆ, ಇಲ್ಲಿ ಗುತ್ತೂರು ಭಾಗದಲ್ಲಿರುವಂಥ ಎಲ್ಲ ಗ್ರಾಮಸ್ಥರಿಗೆ ಒಂದು ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ಬೇಕು. ಅದೇ ರೀತಿ K S R T C ಏನಿಲ್ಲಿ ಅತಿ ಹೆಚ್ಚಾಗಿ ಓಡಾಡ್ತವೆ, ಭಾಳ ಶಾಂತ ರೀತಿಯಲ್ಲಿ ನಿಧಾನಕ್ಕೆ ಮಿತಿ ಮೂವತ್ತು ಮೂವತ್ತು ಸ್ಪೀಡ್ ಮಿತಿಯಲ್ಲಿ ಓಡಾಡಿ. ಯಾಕಂದರೆ ಇಲ್ಲಿ ರಸ್ತೆ ಮಧ್ಯೆ ಭಾಳ ಒಂದು ಅಂಗಡಿ ಮಾ ಅಂಗಡಿಗಳಿದ್ದಾವೆ, ಈ ಕಡೆ ವಿದ್ಯಾರ್ಥಿಗಳು ಈ ಕಡೆಯಿಂದ ಆ ಕಡೆ ಅಡ್ಡಾಡ್ತಾರೆ, ಹಾಗಾಗಿ ಅವರಿಗೆ ತೊಂದರೆ ಆಗಬಾರ್ದು. ಹಾಗೆ ಐತಲ್ಲ ಬಸ್ಸಿನ ನಿಂದ್ರಿಸುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕು. ಇವತ್ತು K S R T K S R T C depot ಅವರಿಗೆ ಮ್ಯಾನೇಜರ್ನ ಕೇಳಕ್ಕೆ ಮನವಿ ಮಾಡ್ತೀನಿ, ಸರ್ ಒಂದು ಸತಿ ನೀವು ಎಲ್ಲ ಎಲ್ಲೆಲ್ಲಿ ನೀವು ಸ್ಟಾಪ್ ಅಂತ ಕೊಟ್ಟಿದ್ದೀರಾ ದಯಮಾಡಿ ಒಂದು ಸತಿ ಪರಿಶೀಲನೆ ಮಾಡಿ. ಇವತ್ತು ಕಾಳಿದಾಸ್ನಲ್ಲಿರೋಂಥ ಒಂದು K S R T C ನಿಲ್ದಾಣ ಅಂತ ಕೊಟ್ಟಿದ್ದೀರಾ, ಒಂದು ಬಸ್ ನಿಂದ್ರಲ್ಲ. ಇವತ್ತು ಗುತ್ತೂರು ಭಾಗದಲ್ಲಿ ಅತಿ ಹೆಚ್ಚಾಗಿ ವಿದ್ಯಾರ್ಥಿಗಳು ಓದ್ಬೇಕಂತೇಳಿ ಜಿ ಎಮ್ ಸಿ ಕಾಲೇಜಿಗೆ ಇನ್ನಿತರ ಬೇರೆ ಬೇರೆ I T ಕಾಲೇಜಿಗೆ ಹೋಗ್ತಾರೆ. ವಿದ್ಯಾರ್ಥಿ ಪರವಾಗಿ ಒಂದು ಸ್ವಲ್ಪ ನಿಮಗೆ ಕಾಳಜಿ ಇದೆನಾ? ದಯಮಾಡಿ ಇವತ್ತು ಇವತ್ತು ಐತಲ್ಲ ನಮ್ಮ ಸಿನಿಮಾರು ಬಂದಿದ್ದಾರೆ, ದಯಮಾಡಿ ಅವ್ರ ಮುಖಾಂತರ ನಾನು ನಿಮಗೆ ಮನವಿ ಮಾಡ್ಕೊತೀನಿ. ದಯಮಾಡಿ ಆದಷ್ಟು ಬೇಗ ಐತಲ್ಲ ತಾವು ಇದನ್ನು ಗಮನದಲ್ಲಿಟ್ಕೊಂಡು ಇದನ್ನು ನೀವು ಇದು ಬಸ್ ವ್ಯವಸ್ಥೆ ಮಾಡ್ಕೊಡ್ಬೇಕಂತೇಳಿ ಈ ಮುಖಾಂತರ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ.
ಈಗ ಎಮ್ ಎಲ್ ಎ ಅವರಿಗೆ ಮಾಹಿತಿ ಕೊಟ್ಟು ನಾಳೆ ನಾವು ಸ್ಟಾರ್ಟ್ ಮಾಡ್ತೀವಿ ತೊಳಿ. ನಾಳೆ ಮಾಡ್ತೀವಿ, ಮಾಡ್ತೀವಿ
ನಾಳೆ ಕನ್ಫರ್ಮ್.
ನಾಳೆ ಕನ್ಫರ್ಮ್ ಆಗ್ತದೆ ಸರ್.
ಮಾಡ್ತೀವಿ ಮಾಡ್ತೀವಿ
ಬಹಳ ವಿದ್ಯಾರ್ಥಿ ಭವಿಷ್ಯ ಸರ್ ಇದು.
ಆಯ್ತು ಆಯ್ತು ಸರ್, ಆಯ್ತು.
ಯಾಕಂದ್ರೆ ಅವರು ಮಜಳದಲ್ಲಿ ಆ ಲಾರಿಯಲ್ಲಿ ಅಲ್ಲಿ ಕುತ್ಕೊಂಡು ಹೊಟ್ಟಿದ್ದಾರೆ.
ಓಕೆ,
ಏನೋ ಅನಾಹುತ ಆದ್ರೆ ನಿಮ್ಮ ಅಧಿಕಾರಿ ಮೇಲೆ ಹಾಕ್ತೀವಿ.
ನಾಳೆ ಮಾಡ್ತೀವಿ ತೊಳಿ ಸರ್ ನಾವು.
ಏನ್ ಸರ್ ಸಮಾಜದಲ್ಲಿ ತಗೊಂತೀರಾ ನೀವು?
ಓಕೆ okay okay.
Okay, ನಿಮ್ಮ ಹೆಸರು ಸರ್?
Maheshwarappa K, depot manager ನಾನು.
ನಿಮ್ಮ ಜಾ ಏನ್ ಸರ್ ನಿಮ್ಮ depot manager sir. Okay sir, thank you.
Okay.
Guttur ಗ್ರಾಮದಿಂದ ಮಾತಾಡ್ತಿರೋದು. ಇಲ್ಲಿ ಹೈವೇ ಬಸ್ ಇದು ಗುತ್ತೂರಿ ಸ್ಟಾಪ್ ಇರೋ ಬಸ್ ಸ್ಟ್ಯಾಂಡ್ ನೋಡಿದೆ ಅಂದ್ರೆ ಗಣಪನಿಕ ಗುಡಿ ಆದಂಗೆ ಆಗೈತಿ. ನಮ್ಮ ಊರಾಗ ಇದೇ ಸ್ವಚ್ಛತೆ ಇಲ್ಲದ ಕಾರಣ ಇರೋದು. ಬಸ್ ಸ್ಟಾಪ್ ಯಾವ ಕೊಡಂಗಿಲ್ಲ, ಆ ನಮ್ನೆ ಆಗಿದೆ. ಇಲ್ಲಿ ನೋಡ್ರಿ ಜಾಗ ನೋಡಿದೆ ಅಂದ್ರೆ ನೋಡಿ ಎಲ್ಲ ಕಲ್ಲು ಪಲ್ಲು ಎಲ್ಲ ತುಂಬಿ ಇಟ್ಬಿಟ್ಟಾರ. ಹಂಗಾಗಿ ನಮಗೆ ಬಸ್ ಸ್ಟಾಪ್ ಬೇಕೇ ಬೇಕು. ಇಲ್ಲಿಗೆ ಏನಾರ ಮಾಡಲಿ ಬೇಕೇ ಬೇಕು ಬಸ್ ಸ್ಟಾಪ್.
ಏನು ಸೌಲಭ್ಯ ಇಲ್ಲ ಇವತ್ತಿನವರೆಗಾದ್ರೆ, ಏನು ಸೌಲಭ್ಯ ಇಲ್ಲ. ಎಲ್ಲ ದುಡ್ ಇಲ್ಲಿ ಹೆಂಗಂದ್ರೆ ದುಡ್ಕೊಂಡ್ ತಿಂತಾರ, ಅವ್ರ ಮನೆ ಅವ್ರ ಜೀವನ ಸಾಕ್ಸ್ಕೊಂತಾರ. ಇಲ್ಲಿ ಯಾರನ್ನ ಸರ್ಕಾರದವ್ರನ್ನ ಯಾರನ್ನ ಎಮ್ ಎಲ್ ಎನ ಬಂದ್ರೆ ಕೇಳೋದು ಅಧಿಕಾರ ಇಲ್ಲ, ಮತ್ತೊಂದು ಕೇಳೋದು ಎಲ್ಲ ಇಲ್ಲಿ ಅವ್ರು ಇವರು ಇದು ಮಾಡ್ತಾರೆ. ಇಲ್ಲಿ ನೋಡ್ರಿ ಬಸ್ ಸ್ಟ್ಯಾಂಡ್ ಐತಿ, ಪ್ರತಿ ಒಂದು ಹಳ್ಳ್ಯಾಗ ಬಸ್ ಸ್ಟ್ಯಾಂಡ್ ಎಷ್ಟು ಇಂಪ್ರೂವ್ ಅದಾವ ಹೌದ್ರಾ? ಇಲ್ಲಿ ನಮ್ಮೂರ ನೋಡ್ರಿ ಹೆಂಗೈತಿ ಬಸ್ ಸ್ಟ್ಯಾಂಡ್.
ಗಡ ಕುಡು ಅಲ್ಲ ಕುಡು ಇದು ಒಂಥರ ಬಾರ್ ಆದಂಗೆ ಐತಿ, ಮಿನಿ ಬಾರ್ ಅಂಡ್ ರೆಸ್ಟೋರೆಂಟ್ ಆದಂಗೆ ಐತಿ. ಎಲ್ಲರೂ ಕುಡಿತಾರ, ಬಂದು ಮಕ್ಕಂತಾರ. ಇವನ್ನೆಲ್ಲ ಇಂಪ್ರೂವ್ ಮಾಡ್ಬೇಕು. ಹಾಂ, ಯಾರು ಬಂದು ಎಲೆಕ್ಷನ್ ಟೈಮ್ನಾಗ ಬರ್ತಾರ ಅಧಿಕಾರಿಗಳು, ಅಲ್ಲಿ ಅದನ್ನ ಏನು ಮಾಡ್ಬೇಕಪ್ಪ ಇದನ್ನ ಮಾಡ್ಬೇಕಪ್ಪ ಅಂತಾರ. ಎಲೆಕ್ಷನ್ ಮುಗಿದ್ಮೇಲೆ ನೀವು ಯಾವ ಊರು ನಾಯಿನ ಅನ್ನಲ್ಲ ಅವರು. ಇದಕ್ಕೆಲ್ಲ ಯಾರು ಕಷ್ಟ ಕೇಳ್ಬೇಕು?
ಒಂದು ಗುತ್ತೂರು ಬೋರ್ಡ್ ಇಲ್ಲ ಇಲ್ಲಿ, ಗುತ್ತೂರು ಬೋರ್ಡ್ ಇಲ್ಲ ಇಲ್ಲಿ.
ಒಂದು ಬೋರ್ಡ್ ಇಲ್ಲ. ಆಮೇ ಕಡೆಗೆ ಎಂತಿಂತ ಎಂತಿಂತ ಇಲ್ರಿ, ಇಲ್ಲ ಇಲ್ಲಿದ್ದ ಒಂದು ಮೂವತ್ತು ಕಿಲೋ, ಇಲ್ಲೊಂದು ಇಪ್ಪತ್ತೈದು ಕಿಲೋಮೀಟರ್ ಸಿರಿಸ್ತಳ್ಳಿ, ಅಲ್ಲಿಗೆಲ್ಲ ಒಳ್ಳೆ ಅನುಕೂಲ ಐತೆ.
ಒಂದು ಗುತ್ತೂರು ಬಸ್ ಸ್ಟ್ಯಾಂಡ್ ಅಂತ ಬೋರ್ಡ್ ಇಲ್ಲ.
ನಿಮಗೆ ಇಲ್ಲಿ ನಮಗೆ ಒಂದು ಗೌರ್ಮೆಂಟಿಂದ ಒಂದು ಅನುಕೂಲನಿಲ್ಲ, ಒಂದು K S R T C bus stop ಇಲ್ಲ, ಮತ್ತೊಂದಿಲ್ಲ, ಏನಿಲ್ಲ.
ಬಸ್ ಸ್ಟ್ಯಾಂಡ್ ಇಂದ ಒಂದು ಬೋರ್ಡ್ ಇಲ್ಲ ಇಲ್ಲಿ.
ಹಾಂ, ಇದಕ್ಕೆಲ್ಲ ನ್ಯಾಯ ಯಾರು ಕೊಡಿಸ್ತಾರ?
ಬೋರ್ಡ್ ತಗ್ಗು
ಹಾಂ, ಏ ನೋಡ್ರಿ ಇಲ್ಲಿ ರೋಡೆಲ್ಲ ಕೆಟ್ಟವ, ಇವನ್ನೆಲ್ಲ ಯಾರು ಹೇಳ್ತಾರೆ? ಹಾಂ, ಎಲೆಕ್ಷನ್ ಟೈಮ್ನಾಗ ಬರ್ತಾರೆ, ನಿಮ್ಗೆ ಏನು ಬೇಕಪ್ಪ ನಾವು ಮಾಡ್ತೇವೆ. ಹಾಂ, ಈಗ ಎಲೆಕ್ಷನ್ ಮುಗ್ದು ಎಷ್ಟು ವರ್ಷ ಆಯ್ತು ರೀ? ಎಷ್ಟಾಯ್ತಾನೆ? ಎರಡು ಎರಡು ವರ್ಷ ಆಯ್ತು, ಎರಡು ವರ್ಷ ಆಯ್ತು, ಎರಡು ವರ್ಷ ಕಂಪ್ಲೀಟ್ ಆಯ್ತು, ಮೂರನೇ ವರ್ಷಕ್ಕೆ ಬಿದ್ದೈತಿ.
ಎರಡು ವರ್ಷ ಆಯ್ತು.
ಒಂದು ದಿವಸನೇ ಎಮ್ ಎಲ್ ಎ ಬಂದು ನಮ್ಮ ಗುತ್ತೂರಿಗೆ. ಅದನ್ನೆಲ್ಲ ಕಷ್ಟ ಯಾರು ಕೇಳ್ತಾರ? ನಾವು ಏನು ಕೇಳ್ತಲ್ಲ, ನಮ್ಮನಕ್ಕೆ ನಮ್ಮ ಮನೆ ವಿಚಾರಕ್ಕೆ ಏನು ಕೇಳ್ತಲ್ಲ.
ನೋಡ್ರಿ ಅಣ್ಣ, ಬೋರ್ಡ್ ಇಲ್ಲ ಅಲ್ಲಿ, ಬೋರ್ಡ್ ಐತಿ, ಬೋರ್ಡ್ ಇಲ್ಲ.
ಸ್ಟೂಡೆಂಟ್ಗಳು ಸ್ಟೂಡೆಂಟ್ಗಳಿಗೆ ಒಂದು ಬಸ್ ಬಸ್ಸಿನ ಅನುಕೂಲ. ಇದು ನೋಡ್ರಿ, ಬಸ್ ಸ್ಟ್ಯಾಂಡ್ ಅಂತಾರೇನ್ರಿ ಇದಕ್ಕ? ಬಸ್ ಸ್ಟ್ಯಾಂಡ್ ಅಂತಾರೆ ಇದಕ್ಕ? ಹಾಂ, ಸ್ಟೂಡೆಂಟಿಗೆ ಒಂದು ಅನುಕೂಲ ನಮಗೆ ಅಷ್ಟೇ.
ಇಲ್ಲೇ ಕಾಲೋನಿದೆ ಬಸ್ ಸ್ಟ್ಯಾಂಡ್ ಹೆಂಗೈತಿ ಇಂಪ್ರೂವ್ಮೆಂಟ್ ಮಾಡ್ಯಾರ.
ನೋಡ್ರಿ, ಇಷ್ಟೊಂದು ಕೇಳ್ತಾ ಇದ್ದೇನೆ ನಿಮ್ಮಿಂದ, ನಿಮ್ಗೆ ಏನಾಕತ್ತೆ ಅದನ್ನ ಸಹಾಯ ಮಾಡ್ರಿ.